Hi everyone, welcome back to my YouTube channel. ಇವತ್ತಿನ ಎಂದಿನಂತೆ ಇವತ್ತು ಕೂಡ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತು ಶುಕ್ರವಾರ ಬೇರೆ, ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ್ಮೇಲೆ ಸ್ವಲ್ಪ ಹೊರ್ಗಡೆ ಹೋಗೋದಿತ್ತು, ಸೊ ಅದಕ್ಕೆ ರೆಡಿಯಾಗಿದ್ದೆ. ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ಒಂದು ಡಿಶ್ ಮಾಡ್ಬೋದಲ್ಲ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ನಿಮಗೆ ಮೊದಲಿಗೆ ಪಾಲಕ್ ಸೊಪ್ಪನ್ನ ತೊಗೋಬೇಕು. ಇಲ್ಲಿ ನಾನು ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅನ್ನೋದನ್ನು ನೋಡಿಕೊಂಡು ಕ್ವಾಂಟಿಟಿ ಪ್ರಕಾರ ತೊಗೊಳ್ಳಿ. ಒಂದು ಕಟ್ ಪಾಲಕ್ ಸೊಪ್ಪು ತೊಗೊಂಡ್ರೆ ಆಗುತ್ತೆ, ಒಂದು ತ್ರೀ ಟು ಫೋರ್ ಮೆಂಬರ್ಸ್ ತಿನ್ಬೋದು. ಜೊತೆಗೆ ಹಸಿಮೆಣ್ಸಿನ್ಕಾಯಿ ಒಂದು ಎಂಟರಿಂದ ಹತ್ತು, ತೊಗರಿಬೇಳೆ ಒಂದು ಅರ್ಧ ಕಪ್ಪು, ಹೆಸರು ಕಾಳು ಒಂದು ಅರ್ಧ ಕಪ್ಪು, ಮತ್ತು ಬೆಳ್ಳುಳ್ಳಿ ಒಂದು ಒಂದು ಫುಲ್ ತೊಗೊಂಡಿದ್ದೀನಿ. ಅದಾದ ನಂತರ ಎರಡು ಟೊಮ್ಯಾಟೊ ಮತ್ತು ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಜೀರಿಗೆ, ಇದೆಲ್ಲನೂ ಬೇಕಾಗಿದೆ. ನೆಕ್ಸ್ಟು ಕುಕ್ಕರಲ್ಲಿ ಪಾಲಕ್ ಸೊಪ್ಪನ್ನ ನಾನು ಆಲ್ರೆಡಿ ಈಗ ತ್ರೀ ಟು ಫೋರ್ ಟೈಮ್ಸ್ ಚೆನ್ನಾಗಿ ತೊಳ್ಕೊಂಡು ನೀರಲ್ಲಿ ಹಾಕಿಟ್ಟಿದ್ದೆ. ಯಾವುದೇ ಸೊಪ್ಪಾಗಲಿ ಚೆನ್ನಾಗಿ ತೊಳ್ಕೊಳ್ಳಿ. ಇದನ್ನು ಕುಕ್ಕರೊಳಗೆ ಹಾಕ್ಕೊಳ್ಳೋಣ. ಸೊಪ್ಪುಗಳನ್ನ ಎಷ್ಟು ಕ್ಲೀನಾಗಿ ತೊಳೆದ್ರೂ ಅದರಿಂದ ಮಣ್ಣು ಮಣ್ಣು ಬರ್ತಾ ಇರುತ್ತೆ. ಸೊ ಆದಷ್ಟು ತ್ರೀ ಟು ಫೋರ್ ಟೈಮ್ಸ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಐದು ನಿಮಿಷ ನೀರಲ್ಲಿ ಬಿಟ್ಬಿಡಿ. ನೋಡಿ, ಈ ಥರ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನಾನು. ಪಾಲಕ್ ಸೊಪ್ಪು ಹಾಕ್ಕೊಳ್ಳೋಣ. ಒಂದು ಸಣ್ಣದಾಗೆ ಹೆಚ್ಚಬೇಕು ಅಂತ ಏನಿಲ್ಲ, ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಕುಕ್ಕರಲ್ಲಿ ಅದು ಫುಲ್ಲು ಬೆಂದೋಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಕಟ್. ಆದರೆ ಫುಲ್ ಹಂಗೆ ಇಡೀ ದೊಡ್ಡ ದೊಡ್ಡ ಎಲೆನೇ ಹಾಕಬೇಡಿ, ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡ್ರೆ ಅದು ಸ್ಮ್ಯಾಶ್ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದರಿಂದ ಒಂದು ಕಟ್ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ಕುಕ್ಕರೊಳಗೆ ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟು ಅದಕ್ಕೆ ತೊಗರಿಬೇಳೆ ಅರ್ಧ ಕಪ್ಪು ತೊಗರಿಬೇಳೆ ಹಾಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಗಟ್ಟಿ ಬೇಕು ಅನ್ನೋದಿದ್ರೆ ಜಾಸ್ತಿ ಹಾಕೋಬೋದು, ಬಟ್ ಒಂದು ಕಟ್ಟು ಸೊಪ್ಪಿಗೆ ಅರ್ಧ ಕಪ್ಪು ತೊಗರಿಬೇಳೆ, ಮೊದಲೇ ಹೇಳ್ದಂಗೆ ಅರ್ಧ ಕಪ್ಪು ಹೆಸರು ಕಾಳು. ಹೆಸರು ಕಾಳು ಹಾಕೋದ್ರಿಂದ ತಿಕ್ನೆಸ್ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಕೂಡ ಇರುತ್ತೆ. ಆಮೇಲೆ ಒಂದು ಸ್ಪೂನು ಜೀರಿಗೆ, ಜೀರಿಗೆನ ಎಷ್ಟು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನೆಕ್ಸ್ಟು ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ. ನಿಮಗೆ ಖಾರ ಹೇಗೆ ತಿಂತೀರಾ ಅದ್ರ ಮೇಲೆ ಡಿಪೆಂಡು. ಬಟ್ ಒಂದು ಕಟ್ಟು ಕೊತ್ ಪಾಲಕ್ ಸೊಪ್ಪಿಗೆ ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ ಬೇಕು. ನೆಕ್ಸ್ಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಒಂದು ಫುಲ್ ತೊಗೊಂಡಿದ್ದೀನಿ. ಅದಾದ ನಂತರ ಒಂದು ಎರಡು ಈರುಳ್ಳಿ ತೊಗೊಂಡು ಎರಡು ಟೊಮ್ಯಾಟೊ ಸಣ್ಣ ಸಣ್ಣದಾಗೆ ಕಟ್ ಮಾಡಬೇಕು ಅಂತ ಏನಿಲ್ಲ, ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಳ್ಳಿ. ಎರಡು ಈರುಳ್ಳಿ, ಎರಡು ಟೊಮ್ಯಾಟೊ ಹಾಕ್ಕೊಂಡು ನೀರು ನೀರು ಒಂದು ಎರಡು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಕುಕ್ಕರ್ ಮುಚ್ಚಿ ಫಸ್ಟು ಒಂದು ಸಲ ಯಾವಾಗಲೂ ಟೆಸ್ಟ್ ಮಾಡಿ ವಿಶಿಲು ಹವಾ ಹೋಗಿದೆ ಅಂತ. ಕುಕ್ಕರ್ ಮುಚ್ಚಿದಾಗ ಅದೊಂಚೂರು ಹವಾ ಇರುತ್ತೆ. ಅದಾದಮೇಲೆ ಗ್ಯಾಸ್ ಹಚ್ಕೊಂಡು ಕುಕ್ಕರ್ ಇಟ್ಕೊಳ್ಳೋಣ. ಈಗ ಇದನ್ನು ನಾವು ಒಂದು ಮೂರಿಂದ ನಾಲ್ಕು ವಿಶಿಲು ಚೆನ್ನಾಗಿ ಕೂಗಿಸ್ಕೊಳ್ಳೋಣ. ತ್ರೀ ಟು ಫೋರ್ ವಿಶಿಲ್ಸ್ ಆಗಬೇಕು. ಅದಾದಮೇಲೆ ನೋಡಿ ಈಗ ಆಗಿದೆ. ಚೆಕ್ ಮಾಡ್ತೀನಿ ವಿಶಿಲ್ ಹೋಗಿದೆಯಾ ಅಂತ. ಮೂರನೇ ವಿಶಿಲ್ ಆಗ್ತಾಯಿದೆ ಇದು. ಸೊ ಮುಗೀತು. ಈಗ ಕುಕ್ಕರ್ ಕೂಡ ಆರಿದೆ ನೋಡಿ, ಚೆನ್ನಾಗಿ ಬೆಂದಿರುತ್ತೆ. ತ್ರೀ ಟು ಫೋರ್ ವಿಶಿಲ್ಸ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ನೋಡಿ, ಚೆನ್ನಾಗಿ ಎಲ್ಲನೂ ಬೆಂದಿದೆ. ಈ ಥರ ಬೆಂದು ನೋಡಿ, ಟೊಮ್ಯಾಟೊ ಕೂಡ ಹದವಾಗಿ ಬೆಂದಿದೆ, ಹೆಸ್ರು ಕಾಳು ಕೂಡ ಬೆಂದಿದೆ. ಅದನ್ನು ನೀರನ್ನೆಲ್ಲ ಬಸ್ಕೊಂಡು ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಿಮ್ಮ ಮನೇಲಿ ಸ್ಮ್ಯಾಶರ್ ಇಲ್ಲ ಅಂದರೆ ಸಾಂಬಾರು ಸೌಟಲ್ಲಿ ಕೂಡ ಮಗಚ್ಕೋಬೋದು, ಇದರಲ್ಲೇ ಮಾಡಬೇಕು ಅಂತ ಏನಿಲ್ಲ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಆದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂದೊಂದು ಫುಲ್ ಫುಲ್ ಹಂಗೆ ಹಂಗೆ ಹಾಕಿದ್ದೀವಲ್ಲ, ಸೊ ಅದಕ್ಕೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದರಲ್ಲಿ ಐರನ್ ಕಂಟೆಂಟು, ಕ್ಯಾಲ್ಶಿಯಂ ಕಂಟೆಂಟು ಎಲ್ಲ ಕೂಡ ಇರುತ್ತೆ. ಪಾಲಕ್ ಸೊಪ್ಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಪಾಲಕ್ ಸೊಪ್ಪಿಂದ ಇನ್ನೂ ನಾನು ತುಂಬ ಡಿಶಸ್ ಇದೆ, ನಾನು ನಿಮಗೆ ಮಾಡಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಬಟ್ ಪಾಲಕ್ ಸೊಪ್ಪು ತಿನ್ನೋದ್ರಿಂದ ತುಂಬ ಬೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದ್ರೂ ಪಾಲಕ್ ಸೊಪ್ಪು ತಿನ್ನಿ. ಅದಾದಮೇಲೆ ಚೆನ್ನಾಗಿ ಸ್ಮ್ಯಾಶ್ ಆಯ್ತಲ್ಲ, ಈಗ ಕುಕ್ಕರ್ನ ಒಲೆ ಮೇಲೆ ಇಟ್ಕೊಳ್ಳಿ. ಅದು ಒಗ್ಗರಣೆ ಕೊಟ್ಕೊಳ್ಳೋಣ ಫಸ್ಟು ಸಾಂಬಾರಿಗೆ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಎಣ್ಣೆ. ಒಂದು ಚಿಕ್ಕ ಕಡಾಯಲ್ಲಿ ಮಾಡ್ಕೊಳ್ಳಿ ಸಾಕು. Because ಕುಕ್ಕರಲ್ಲೇ ಎಲ್ಲ ಬೇಯಿಸ್ಕೊಂಡಿದ್ದೀವಲ್ಲ, ಅದಕ್ಕೆ ಇಲ್ಲಿ ಒಗ್ಗರಣೆ ಮಾಡಿಬಿಟ್ಟು ಈ ಒಗ್ಗರಣೆನ ಅದಕ್ಕೆ ಹಾಕ್ಕೊಂಬಿಡೋಣ. ಮತ್ತು ಇನ್ನೊಂದು ಪಾತ್ರೆ ಅದೆಲ್ಲ ಏನೂ ಬೇಕಾಗಿರಲ್ಲ. ಸೊ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಜೀರಿಗೆ, ಸಾಸಿವೆ ಹಾಕ್ಕೊಳ್ಳೋಣ. ಮೊದಲಿಗೆ ಸಾಸಿವೆ ಹಾಕ್ಕೊಳ್ಳೋಣ. ನೋಡಿ ಚಟಪಟ ಅಂತ ಸಿಡಿತಾ ಇದೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಅದಾದಮೇಲೆ ಒಂದು ಹತ್ತರಿಂದ ಹನ್ನೆರಡು ಎಲೆ ಕರಿಬೇವನ್ನ ಹಾಕ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಆವಾಗ ನೋಡಿ ಚೆನ್ನಾಗಾಗಿದೆ. ಯಾವುದೇ ಒಗ್ಗರಣೆ ಕೊಟ್ಟರು ಹಸಿ ಹಸಿ ಎಣ್ಣೆಲಿ ಹಾಕ್ಕೊಳಕ್ಕೆ ಹೋಗಬೇಡಿ. ನೀಟಾಗಿ ಎಣ್ಣೆ ಕಾದ ನಂತರ ಒಗ್ಗರಣೆ ಕೊಡಿ, ಆವಾಗ ಒಗ್ಗರಣೆ ಚೆನ್ನಾಗಿರುತ್ತೆ.
ಈಗ ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಕುಕ್ಕರಲ್ಲಿ, ಅದರೊಳಗೆ ಹಾಕ್ಕೊಂಡೆ. ಸ್ವಲ್ಪ ಅದೇ ಕಡಾಯಿಗೆ ಒಂಚೂರು ನೀರು ಕಟ್ಟು ತೆಗ್ದಿರ್ತೀವಲ್ಲ, ಆ ಕಟ್ಟನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಅವಾಗ ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ಮ್ಯಾಶ್ ಮಾಡೋದು ಅಷ್ಟೇ, ನೀಟಾಗಿ ಮಗ್ಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಈಗ ಅದನ್ನು ಆಲ್ ಗ್ಯಾಸಲ್ಲಿ ಇಟ್ಕೊಳ್ಳೋಣ. ಕುದಿ ಬರಬೇಕು. ಅದನ್ನು ಕುದ್ಮೇಲೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ಇಷ್ಟನ್ನೇ ನಾವು ಸೈಡ್ಗೆ ಎತ್ತಿಟ್ಕೋಬೋದು. ಗಟ್ಟಿ ಬೇಕು ಅಂದರೆ ಇಷ್ಟೇ ಕನ್ಸಿಸ್ಟೆನ್ಸಿಲಿ ಇರ್ಬೋದು. ಇದು ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದರಲ್ಲೂ ತಿನ್ಕೋಬೋದು. ಸೊ ನಿಮ್ಗೆ ಇಷ್ಟೇ ಗಟ್ಟಿ ಬೇಕು ಅಂದರೆ ಇಷ್ಟೇ ಗಟ್ಟಿನೇ ಎತ್ತಿಟ್ಕೊಳ್ಳಿ. ಕಟ್ಟು ಏನು ತೆಗ್ದಿರ್ತೀವಲ್ಲ ಅದನ್ನ ಹಾಕೋ ಅವಶ್ಯಕತೆ ಇರಲ್ಲ. ಸೊ ಬೆಲ್ಲ ಹಾಕ್ಕೊಳ್ಳಿ ಒಂಚೂರು. ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಲ್ಲಿ ಬೆಲ್ಲ ಯಾಕೆ ಹಾಕ್ತಾಯಿದ್ದೀರ ಅಂದರೆ ಟೊಮ್ಯಾಟೊ ಹಾಕಿದ್ದೀವಲ್ವ, ಸೊ ಒಂದು ಸ್ವಲ್ಪ ನಿಂಬೆಹಣ್ಣು ಗಾತ್ರದ ಬೆಲ್ಲ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಸಾಂಬಾರ್ದು. ಸೊ ಯಾವುದೇ ಸಾಂಬಾರು ಮಾಡಲಿ, ನಾವು ಟೊಮ್ಯಾಟೊ ಯೂಸ್ ಮಾಡ್ತಾಯಿದ್ದೀವಿ, ಹುಣ್ಸೆಹಣ್ಣು ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಬೆಲ್ಲ ಹಾಕ್ಕೊಳ್ಳಿ. ಆವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಉಪ್ಪು, ಹುಳಿ, ಖಾರ ಎಲ್ಲ ಒಂದೇ ಲೆವೆಲಲ್ಲಿರುತ್ತೆ. ನೋಡಿ, ಈ ಥರ ಕುದಿಸ್ಕೋಬೇಕು, ಚೆನ್ನಾಗಿ ಕುದಿಸ್ಕೋಬೇಕು. ನಿಮಗೆ ಹೇಳಿದ್ನಲ್ಲ, ಬೇಡ ಇಷ್ಟೇ ಗಟ್ಟಿ ಬೇಕು ಅಂದರೆ ತಕ್ಕೊಂಡಿರೋ ಕಟ್ನೆನ ಹಾಕ್ಕೊಳಕ್ಕೆ ಹೋಗಬೇಡಿ. ನಾನು ಮುದ್ದೆಗೂ ಬೇಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಟ್ನ ಹಾಕ್ಕೊತಾ ಇದ್ದೀನಿ. ನನಗಿನ್ನೂ ಗಟ್ಟಿ ಅನ್ನಿಸುತ್ತೆ. ನೋಡಿ, ಇದು ಮುದ್ದೆಗೆ ಸರಿ ಹೋಗಲ್ಲ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಇದು ರೆಸಿಪಿ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ. ಕಮೆಂಟ್ಸಲ್ಲಿ ಹಾಕಿ ಹೇಗೆ ಬಂತು ಟ್ರೈ ಮಾಡಿದ್ಮೇಲೆ ಅಂತ. ನನಗೆ ಇನ್ನೊಂದು ಸ್ವಲ್ಪ ಕಟ್ಟಬೇಕು ಅನಿಸ್ತು, ಹೆಂಗೂ ಸ್ವಲ್ಪ ಉಳಿದಿತ್ತು. ಸೊ ಅದಕ್ಕೆ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮ್ಮ ಮನೇಲಿ ಯಾವ ಥರ ತಿಂತಾರೆ ಆ ಥರನೇ ಹಾಕ್ಕೊಳ್ಳಿ. ಕೆಲವ್ರ ಮನೇಲಿ ತೆಳಿ ಸಾರೇ ಬೇಕು ಅಂತಾರೆ, ಕೆಲವ್ರ ಮನೇಲಿ ಗಟ್ಟಿ ಸಾಂಬಾರು ಬೇಕು ಅಂತಾರೆ. ಅವ್ರವ್ರ ಮನೇಲಿ ಹೇಗೆ, ಬಟ್ ಹೇಗೆ ಮಾಡಿಕೊಂಡ್ರು ಇದು ಟೇಸ್ಟಿಯಾಗೇ ಇರುತ್ತೆ. ನನಗಿನ್ನೂ ಬೇಕು ಅನ್ನಿಸ್ತು, ಒಂಚೂರು ಮಿಕ್ಕಿತ್ತು, ಅದನ್ನು ಕೂಡ ಹಾಕಿ ಈಗ ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ ನೋಡಿ. ನೋಡಿ, ಚೆನ್ನಾಗಿ ಕುದಿಬೇಕು ಈ ಥರ, ಇನ್ನೂ ಕುದಿಬೇಕು. ಚೆನ್ನಾಗಿ ಕುದಿಸ್ಕೊಂಡಷ್ಟು ಸಾಂಬಾರು ತಡೆಯುತ್ತೆ, ಪ್ಲಸ್ಸು ತುಂಬ ರುಚಿಯಾಗಿ ಕೂಡ ಇರುತ್ತೆ. ಎಲ್ಲ ಬೇಯಿಸ್ಕೊಂಡಿದ್ದೀವಿ, ಇಷ್ಟೊಂದು ಕುದಿಸ್ಕೋಬೇಕಾ ಅಂತ ಅಂದ್ಕೋಬೋದು. ಬಟ್ ಏನೇ ಬೇಯಿಸ್ಕೊಂಡ್ರು ಒಗ್ಗರಣೆ ಕೊಟ್ಟಿದ್ದೀವಲ್ಲ, ಉಪ್ಪು, ಹುಳಿ, ಬೆಲ್ಲ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಹೊಂದ್ಕೋಬೇಕಲ್ಲ ಅದಕ್ಕೆ. ಸೊ ಚೆನ್ನಾಗಿ ನೋಡಿ ಕುದಿಸ್ಕೋಬೇಕು ಈ ಥರ.
ಹೇಳ್ದಾಗೆ ಪಾಲಕ್ ಸೊಪ್ಪನ್ನ ವಾರಕ್ಕೊಂದ್ಸಲ ತಿನ್ನಿ, ತುಂಬ ಒಳ್ಳೆಯದು ಹೆಲ್ತಿಗೆ. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ಕುದ್ದಷ್ಟು ರುಚಿ ಹೆಚ್ಚುತ್ತೆ. ಯಾವುದೇ ಸಾಂಬಾರಾಗಲಿ ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಹೆಚ್ಚಿರುತ್ತೆ. ನೋಡಿ, ಇದೇ ಪಾಲಕ್ ಸೊಪ್ಪಿನ ಸಾಂಬಾರು. ತೆಲುಗುಲಿ ಪಾಲಕ್ ಪಪ್ಪು ಅಂತ ಕರೀತಾರೆ. ನೀವು ನಾವೇನು ಕರೆದ್ರೂ ಅದಕ್ಕೊಂದು ಹೆಸರು ಅಷ್ಟೇ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.